ವಾರ್ತೆಗಳ ವಿವರ. ಲೋಕಸಭೆ ಚುನಾವಣೆ ನಂತರ ಕಾಂಗ್ರೆಸ್ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಹೆಚ್ಚಿಸಿದ್ದು ಜನರ ಮೇಲೆ ತೆರಿಗೆ ಹೊರೆಯನ್ನು ಹೆಚ್ಚಿಸಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು.
ರಾಜ್ಯ ಸರ್ಕಾರ ಮೊನ್ನೆ ಎಲೆಕ್ಷನ್ ದೂರ ಇಟ್ಟರು ಅನ್ನೋ ವರ್ಡು, ರಾಜ್ಯ ಸರ್ಕಾರನ ಜನ ದೂರ ಇಟ್ಟರು ಅನ್ನೋ ತಿರಸ್ಕಾರ. ಎಸ್. ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಗೌರವಾನ್ವಿತ
ಶಿವಮೊಗ್ಗದ ಬಿಜೆಪಿ ಕಾರ್ಯಾಲಯದಲ್ಲಿ ಮಾತನಾಡಿದ ಅವರು, ಜನರ ಮೇಲೆ ಸೇಡು ತೀರಿಸಿಕೊಳ್ಳುವ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ದರ ಏರಿಕೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಕಾಂಗ್ರೆಸ್ ನಿರೀಕ್ಷೆ ಸುಳ್ಳಾಗಿದೆ. ಜನ ಕಾಂಗ್ರೆಸ್ ತಿರಸ್ಕಾರ ಮಾಡಿದ ಮೇಲೆ ಬಿಜೆಪಿಯವರ ಬಗ್ಗೆ ಹಗುರವಾಗಿ ಮಾತನಾಡ್ತಿದ್ದಾರೆ. ಸರ್ಕಾರದ ಯೋಜನೆ ತಮ್ಮ ಕೈಯಿಂದ ಕೊಟ್ಟಂತೆ ಮಾತನಾಡ್ತಿದ್ದಾರೆ. ಪೆಟ್ರೋಲ್ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಸೇಡಿನ ರೀತಿ ಬೆಲೆ ಏರಿಕೆ ಮಾಡಿದೆ ಎಂದು ಗುಡುಗಿದರು.
ಮೊನ್ನೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಾದ ಮೇಲೆ ಅವರ ನಿರೀಕ್ಷೆ ಸುಮಾರು 20 ಕ್ಷೇತ್ರವನ್ನು ದಾಟ್ಬೋದು ಅಂತೇಳಿ ನಿರೀಕ್ಷೆಯನ್ನು ಜನ ತಿರಸ್ಕಾರ ಮಾಡಿದ ಮೇಲೆ ಎಲ್ಲೋ ಒಂದು ಕಡೆಗೆ ನಮ್ಮ ರಾಜ್ಯದ ಮತದಾರರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದು ಇರ್ಬೋದು, ಹಗುರ ಮಾತಾಡುವಂಥ ಒಂದು ಪ್ರಯತ್ನ ಅಲ್ಲಿ ಇಲ್ಲಿ ಕಾಂಗ್ರೆಸ್ಸಿನ ನಾಯಕರುಗಳು ಮಾತಾಡ್ತಾ ಇರೋದು, ಸರ್ಕಾರದ ಯೋಜನೆ ನಮ್ಮ ಕೈಯಿಂದ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಮತದಾರರ ಬಗ್ಗೆ ಹಗುರ ಮಾತಾಡುವಂಥ ಪ್ರಯತ್ನ ಇರ್ಬೋದು. ಇದೆಲ್ಲರ ಪ್ರತಿಫಲ ನಿನ್ನೆ ಮಧ್ಯರಾತ್ರಿಯಿಂದ ಪೆಟ್ರೋಲ್ ದರವನ್ನು, ಮಾರಾಟ ತೆರಿಗೆಯನ್ನು ಹೆಚ್ಚಿಸುವಂಥ ಒಂದು ಮತದಾರರ ಮೇಲೆ, ಜನಸಾಮಾನ್ಯರ ಮೇಲೆ ಸೇಡಿನ ಒಂದು ರೀತಿಯಲ್ಲಿ ಇವತ್ತಿನ ಒಂದು ಕಾಂಗ್ರೆಸ್ ತೆಗೆದುಕೊಂಡಂಥ ಈ ಒಂದು ಬೆಲೆ ಏರಿಕೆ ಅಂತೇಳಿ ನಮಗೆಲ್ಲರೂ ಕೂಡ ಅನಿಸ್ತಾ ಇದೆ. ಯಾಕೆಂದರೆ ಮೊನ್ನೆ ಮೈಸೂರಿನಲ್ಲಿ ಅಲ್ಲಿ ಅಭ್ಯರ್ಥಿಯಾಗಿ ಮತ್ತು ಕಾಂಗ್ರೆಸ್ನ ವಕ್ತಾರರು ಕೂಡ ಹೌದು, ಲಕ್ಷ್ಮೀನಾರಾಯಣ್ ಅಂತೇಳಿ, ಈ ಗ್ಯಾರಂಟಿ ಬಗ್ಗೆ ಮರುಪರಿಶೀಲನೆ ಮಾಡಬೇಕು ಅಂಥೇಳಿ ಲಕ್ಷ್ಮಣ್ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ದನ್ನು ಕೂಡ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ನಮ್ಮ ಶಿವಮೊಗ್ಗದಲ್ಲಿ ಆಡಳಿತ ಪಕ್ಷದ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭ ನಡೆಯುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮುಖಂಡರು ಮಾತಾಡಬೇಕಾದಾಗ ನಾವು ಕೊಟ್ಟಂಥ ಗ್ಯಾರಂಟಿಯ ಹೊಟ್ಟೆ ತುಂಬಿದಂಥವರೇ ಬಿಜೆಪಿ ವೋಟ್ ಹಾಕಿದ್ರು ಅನ್ನೋವಂಥ ತುಂಬ ಹಗುರವಾಗಿ ಮಾತಾಡುವಂಥ ಪ್ರಯತ್ನ ಇರ್ಬೋದು. ಸೊ ಈ ರೀತಿಯಂಥ ಮಾತುಗಳನ್ನು ಕಾಂಗ್ರೆಸ್ಸಿನ ಮುಖಂಡರ ಬಾಯಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದರೆ, ಕೇಳ್ತಾ ಇದ್ದೀವಿ ಅಂದರೆ, ಇದೆಲ್ಲದೂ ಕೂಡ ಇವರ ತಪ್ಪಿನ ಮುಖಾಂತರ ಆದಂಥ ರಾಜ್ಯ ಸರ್ಕಾರಕ್ಕೆ ಬರಬೇಕಂತ ಆದಾಯದಲ್ಲಿ, ತೆರಿಗೆ ಆದಾಯದಲ್ಲಿ ಆಗ್ತಿರುವಂಥ ಕೊರತೆಯನ್ನು ಜನಸಾಮಾನ್ಯರ ಮೇಲೆ ಅವ್ರ ಪ್ರಾಣವನ್ನು ಹಿಂಡಿ ಮತ್ತು ಈ ರೀತಿಯಂಥ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಹೆಚ್ಚಿಗೆ ಮಾಡುವಂಥ ಕೆಲಸವನ್ನು ಮಾಡ್ತಿದೆ ಅಂತ ಎಲ್ಲ ಒಂದು ಕಡೆ ಅನಿಸ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ಪೆಟ್ರೋಲಿಗೆ.